ಇದೊಂದು ಭಾಳ ಸಲ ಕೇಳಿದ್ದೀನಿ ನಾನು, ರಾಜಕಾರಣಿಗಳು ಹಿಂಗೆ ಮಾಡ್ತಾರೆ ಅಂತ. ಅಂದರೆ ಯಾರು ಖಚಿತವಾಗಿ ನಮಗೆ ಓಟ್ ಹಾಕೋದಿಲ್ಲ ಅಂತ ಅವ್ರಿಗೆ ಕನ್ಫರ್ಮ್ ಇರುತ್ತಲ್ಲ, ಅವ್ರಿಗೆ ಹೋಗಿ ದುಡ್ಡು ಕೊಡ್ತೀವಿ, ಹಿಂಗೆ ಹಚ್ತೀವಿ ನಿಮ್ಮ ಕೈಗೆ ಅಂತ. ಏನು ಅಳಿಸಲಾಗದ ಶಾಹಿ ಓಟ್ ಹಾಕಿದ ಮೇಲೆ ಹಚ್ತಾರಲ್ಲ, ಅದನ್ನು ಹಚ್ಚಿ ಬಂದುಬಿಡ್ತಾರಂತ ಹಿಂದಿನ ದಿವಸನೇ. ಸಾಲಿಡ್ ಪ್ರೂಫ್ ಅಂತ ಎಲ್ಲೂ ಸಿಕ್ಕಿಲ್ಲ, ಬಟ್ ಒಂದು ಅಲಿಗೇಷನ್ ಇಲ್ಲೂ ಕೂಡ ಬರ್ತಾ ಇದೆ. ಮೊದಲೇ ಹೋಗಿ ಇಂಕ್ ಹಚ್ಚಿ ಬಂದಿದ್ದಾರೆ. ಇಂಕ್ ಹಚ್ಚಿ ಬಂದುಬಿಟ್ರೆ ನಾಳೆ ಹೋಗಿ ಓಟ್ ಹಾಕೋದಕ್ಕಾಗೋದಿಲ್ಲ, ಓಟ್ ಹಾಕಿದ್ದಾರೆ ಅಂತ ಅರ್ಥ ಅವರು ಅದನ್ನು ಮಾಡ್ತಾರೆ ಅಂತ ಅಂಥದ್ದೇ ಒಂದು ಆರೋಪವನ್ನು ಅರವಿಂದ್ ಕೇಜ್ರಿವಾಲ್ ಮಾಡಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇತ್ತು, ಮೋದಿ ಸಾಹೇಬರು ಎಲ್ಲಿದ್ದರು ಅಂತ ಸಹಜವಾಗಿ ಪ್ರಶ್ನೆ ಬರುತ್ತೆ. ಅವರು ಕುಂಭಮೇಳದಲ್ಲಿದ್ದರು. ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದರು. ತ್ರಿವೇಣಿ ಸಂಗಮದಲ್ಲಿ ನರೇಂದ್ರ ಮೋದಿಯವರು ಮಿಂದೆದ್ದರು. ಶೆಡ್ಯೂಲ್ ಫಿಕ್ಸ್ ಆಗಿತ್ತು, 10:05 ಪ್ರಯಾಗ್ರಾಜ್ ಏರ್ಪೋರ್ಟಿಗೆ ಬಂದು ಇಳಿಬೇಕು. ಅಲ್ಲಿಂದ DPS ಹೆಲಿಪ್ಯಾಡ್ಗೆ ಹೆಲಿಕಾಪ್ಟರ್ ಮೂಲಕ ಬರಬೇಕು. ಬೋಟ್ ಹತ್ಕೊಂಡು ಅರೈಲ್ ಘಾಟ್ಗೆ ಬರಬೇಕು. ಅರೈಲ್ ಘಾಟ್ನಿಂದ ತ್ರಿವೇಣಿ ಸಂಗಮಕ್ಕೆ ಬೋಟ್ನಲ್ಲಿ ಬರ್ತಾರೆ. 11, 11:30 ಮಧ್ಯದಲ್ಲಿ ಪುಣ್ಯಸ್ನಾನ, ಗಂಗಾ ಮಾತೆಗೆ ವಿಶೇಷ ಪೂಜೆ. ಅರೋಲಿ ಘಾಟ್ಗೆ ಬೋಟ್ ಮೂಲಕ ವಾಪಸ್ಸಾಗಿ ಪ್ರಯಾಗ್ರಾಜ್ನಿಂದ 12:30ಗೆ ವಾಪಸ್ ದಿಲ್ಲಿಗೆ ಹೊರಡೋದು ಅಂತ ಶೆಡ್ಯೂಲ್ ಪ್ರಕಾರ ಅದಾಯಿತು. ಕಾವಿ ಬಟ್ಟೆಯಲ್ಲಿ ತ್ರಿವೇಣಿ ಸಂಗಮಕ್ಕೆ ಬಂದು ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದು ಜಪ ಮಾಡಿದ್ರು. ಇವತ್ತೇ ಯಾಕೆ? ಬೆಳಗ್ಗೆ ಜ್ಯೋತಿಷಿಗಳು ನಮ್ಮದೇ ಚಾನಲಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಇವತ್ತು ಅತ್ಯಂತ ಪುಣ್ಯದ ದಿನ. ಭೀಷ್ಮಾಚಾರ್ಯರು ಅಂದರೆ ಅವರು ಇಚ್ಛಾಮರಣಿ ಭೀಷ್ಮಾಚಾರ್ಯರು ಪ್ರಾಣತ್ಯಾಗ ಮಾಡುವುದಕ್ಕೆ ಆಯ್ಕೆ ಮಾಡಿಕೊಂಡಿದ್ದಂಥ ದಿನ. ಭೀಷ್ಮಾಚಾರ್ಯರನ್ನು ಏನಂತ ಕರಿತೀವಿ? ಗಂಗಾಪುತ್ರ. ಸಾಕ್ಷಾತ್ ಗಂಗಾಮಾತೆಯ ಪುತ್ರನಾದ ಭೀಷ್ಮಾಚಾರ್ಯರು ಇಚ್ಛಾಮರಣಿ. ಅವರು ಯಾವಾಗ ಬೇಕು ಅವಾಗ ಪ್ರಾಣತ್ಯಾಗ ಮಾಡುವ ವರ ಇತ್ತು ಅವ್ರ ಹತ್ರ. ಅವರು ಇವತ್ತಿನ ದಿನವನ್ನೇ ಪ್ರಾಣತ್ಯಾಗ ಮಾಡುವುದಕ್ಕೆ ಆರಿಸಿಕೊಂಡಿದ್ದರು. ಅದಕ್ಕಾಗಿ ಇವತ್ತಿನ ದಿನ ಅತ್ಯಂತ ಶ್ರೇಷ್ಠವಾದದ್ದು. ನಿನ್ನೆ ಅದೊಂದೇನೋ ಇನ್ನೊಂದಿತ್ತು, ಅದು ಇದ್ದಾಗಲೂ ಕೂಡ ಮೋದಿ ರಥಸಪ್ತಮಿ ಇತ್ತು ನಿನ್ನೆ. ನೋಡಿ, ರಥಸಪ್ತಮಿ ದಿನ ಶ್ರೇಷ್ಠ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ, ಆವತ್ತು ಬರಲಿಲ್ಲ ಮೋದಿಯವರು. ಭೀಷ್ಮಾಚಾರ್ಯರು ಪ್ರಾಣ ತ್ಯಾಗ ಮಾಡಿದ ದಿನ ಅಂದರೆ ಭೀಷ್ಮಾಷ್ಟಮಿ ಇವತ್ತು. ಇವತ್ತು ಬಂದು ಪುಣ್ಯ ಸ್ನಾನ ಮಾಡಿದ್ರು. ಮೋದಿ ಎಷ್ಟೆಲ್ಲ ನೋಡ್ತಾರೆ ನೋಡಿ ಅಂತಂದರು. ಅದು ಎಷ್ಟರ ಮಟ್ಟಿಗೆ ನಿಜಾನೋ? ಭೀಷ್ಮಾಷ್ಟಮಿ ಇವತ್ತು, ಇವತ್ತಿನ ಸ್ನಾನ ಅತ್ಯಂತ ಪುಣ್ಯಸ್ಕರ, ಅದು ಎಷ್ಟರ ಮಟ್ಟಿಗೆ ನಿಜಾನೋ ಗೊತ್ತಿಲ್ಲ.
ದೆಹಲಿ ಚುನಾವಣೆ ನಡೀತಾ ಇತ್ತು, ನರೇಂದ್ರ ಮೋದಿ ಅವರು ಪುಣ್ಯಸ್ನಾನದಲ್ಲಿ ಭಾಗಿಯಾದರು. ಅಂದರೆ ನೀವು ಎಲ್ಲ ಚುನಾವಣೆಗಳನ್ನು ತಗೊಳ್ಳಿ, ಅವರು ಕ್ರೂಷಿಯಲ್ ಎಲೆಕ್ಷನ್ನು, ವೋಟಿಂಗ್ ದಿವಸ, ಇದನ್ನು ಪೊಲಿಟಿಕಲ್ ಸ್ಟ್ರಾಟಜಿ ಅದಷ್ಟೇ. Modi knows how to do it. ಈಗ ಪ್ರಧಾನಿ ನರೇಂದ್ರ ಮೋದಿ ಹೋಗಿ ಇಂಥದ್ದೊಂದು ಇವೆಂಟ್ನಲ್ಲಿ ಭಾಗಿಯಾಗ್ತಾರೆ ಅಂದರೆ, ಗಂಗಾ ಪೂಜೆ ಮಾಡ್ತಾರೆ, ಪುಣ್ಯಸ್ನಾನ ಮಾಡ್ತಾರೆ ಅಂದರೆ ಸಹಜ ಎಲ್ಲ ಚಾನಲ್ಗಳು ಕವರ್ ಮಾಡ್ತವೆ. Is a man of TRP. ಚಾನಲ್ಗಳು cover ಮಾಡ್ತವೆ. ಈ ಕವರೇಜ್ನ ಪರಿಣಾಮ ಎಲ್ಲಿ ಮತದಾನ ನಡೆಯುತ್ತೋ ಅದರ ಮೇಲೆ ಆಗಲಿ, ಆದರೆ ಒಳ್ಳೆಯದು ಅಂತ ನಿರೀಕ್ಷೆ ಮಾಡ್ತಾರೆ ಅವರು. ನೀವು ಅದನ್ನು ಸರಿ ಅಂತೀರಾ ತಪ್ಪಂತೀರಾ, that's election strategy ರೀ, ಎಲೆಕ್ಷನ್ ಸ್ಟ್ರಾಟಜಿ. ಇದಾದ ಮೇಲೆ ಟ್ವೀಟ್ ಮಾಡಿದ್ರು, ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನ ಪೂಜೆಯ ಸೌಭಾಗ್ಯ ನನಗೆ ಸಿಕ್ತು. ಗಂಗಾ ಮಾತೆಯ ಆಶೀರ್ವಾದ ಪಡೆದ ನಂತರ ಮನಸ್ಸಿಗೆ ಅಪಾರ ಶಾಂತಿ ತೃಪ್ತಿ ದೊರೆತಿದೆ. ದೇಶವಾಸಿಗಳ ಸಂತೋಷ, ಸಮೃದ್ಧಿ, ಆರೋಗ್ಯ, ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಮಾಡಿದ್ದೇನೆ. ತ್ರಿವೇಣಿ ಸಂಗಮದಲ್ಲಿನ ಅಮೃತ ಸ್ನಾನ ದೈವಿಕ ಸಂಪರ್ಕದ ಕ್ಷಣವಾಗಿತ್ತು. ಗಂಗಾ ಮಾತೆ ಎಲ್ಲರಿಗೂ ಶಾಂತಿ, ಬುದ್ಧಿವಂತಿಕೆ, ಉತ್ತಮ ಆರೋಗ್ಯ ಕೊಡಲಿ ಅಂತ ಟ್ವೀಟ್ ಮಾಡಿದ್ರು. ಕಾಂಗ್ರೆಸ್ಸಿನ ಕೆಲವು ನಾಯಕರು ಇವತ್ತೇ ಬೇಕಾಗಿತ್ತ ನಿಮಗೆ ಈ ಸ್ನಾನ ಮಾಡೋದಕ್ಕೆ ಅಂತ ಕೇಳಿದ್ರು. BV Srinivas, Youth Congress president ಅವರು, ಕರ್ನಾಟಕದವರು, ಮೋದಿಜಿ ಇದು ಯಾವ ರೀತಿ ಪುಣ್ಯ ಸ್ನಾನ, ಗಂಗಾ ನದಿಯಲ್ಲಿ ನರೇಂದ್ರ ಮೋದಿಯವರು ತಲೆನೇ ಮುಳುಗಿಸ್ಲಿಲ್ಲ ಅಂತ ಅದನ್ನೇ ನೋಡ್ತಾ ಕುತ್ಕೊಂಡಿದ್ರು. ತಲೆ ಪೂರ್ತಿ ಮುಳುಗುತ್ತೋ ಇಲ್ಲೋ ನೀರಿನಲ್ಲಿ ಅಂತ ಕೇಳ್ತಾ ಇದ್ದಾರೆ ಅವರು. ತಲೆ ಪೂರ್ತಿ ಮುಳುಗಿಸ್ಲೇ ಇಲ್ಲ ನೀವು ಅಂತ. ಉದಿತ್ ರಾಜ್ ಕಾಂಗ್ರೆಸ್ನ ನಾಯಕರು, ಕಾಲ್ತುಳಿತದಲ್ಲಿ ನೂರಾರು ಹಿಂದೂಗಳು ಸತ್ರು ಮೋದಿ ಹೋಗಲಿಲ್ಲ, ಇವತ್ತು ಹಿಂದೂಗಳ ಹಬ್ಬ ಇಲ್ಲ, ಹಾಗಾದರೆ ಇವತ್ತೇ ಯಾಕೆ ಪುಣ್ಯಸ್ನಾನ? ನಂಬಿಕೆ ಇದ್ದರೆ ನಾಳೆ ಹೋಗಬೇಕಾಗಿತ್ತು, ನಾಡಿದ್ದು ಪುಣ್ಯಸ್ನಾನಕ್ಕೆ ಹೋಗಬೇಕಾಗಿತ್ತು, ಅಧಿಕಾರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ಅರ್ಥ ಮಾಡಿಕೊಳ್ಳಬೇಕು ಅಂತ. ಇದು ಒಂದು ಲಿಸ್ಟ್ ಇದೆ, ಯಾವ್ಯಾವ ಚುನಾವಣೆ ದಿವಸ ನರೇಂದ್ರ ಮೋದಿಯವರು ಯಾವ್ಯಾವ ದೇವಸ್ಥಾನದಲ್ಲಿ ಇದ್ದರು ಅಂತ. ಇದು ಮಾರ್ಚ್, ಇದು 2017ನಿಂದ ಇರೋ ಲಿಸ್ಟ್ ಇದು. ಮಾರ್ಚ್ 8, 2017 ಉತ್ತರ ಪ್ರದೇಶ ಚುನಾವಣೆ, ವಿಧಾನಸಭಾ ಚುನಾವಣೆ ಲಾಸ್ಟ್ ಫೇಸ್ ಎಲೆಕ್ಷನ್ ಇತ್ತು. ಗುಜರಾತಿನ ಸೋಮನಾಥ ಮಂದಿರಕ್ಕೆ ಹೋಗಿ ಪೂಜೆ ಮಾಡಿದ್ರು. 12ನೇ ತಾರೀಕು ರಿಸಲ್ಟ್ ಬಂತು, ದೊಡ್ಡ ಗೆಲುವನ್ನು BJP ಪಡ್ಕೊಂಡಿತ್ತು. 2019 ಮೇ 19 ಲೋಕಸಭಾ ಚುನಾವಣೆಯ ಕೊನೆಯ ಹಂತದ ಮತದಾನ, ಭಗವಾಧಾರಿಯಾಗಿ ಕೇದಾರನಾಥಕ್ಕೆ ಹೋಗಿ ಕೂತ್ಕೊಂಡ್ರು ನರೇಂದ್ರ ಮೋದಿ ಅವರು. ಮೇ 23ಕ್ಕೆ ಮತ ಎಣಿಕೆ ಆಯಿತು, 303 ಕ್ಷೇತ್ರಗಳಲ್ಲಿ BJP ಗೆಲ್ತು. 2021 ಮಾರ್ಚ್ 27ನೇ ತಾರೀಕು ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂ ವಿಧಾನಸಭಾ ಚುನಾವಣೆ ಫಸ್ಟ್ ಫೇಸ್ ವೋಟಿಂಗು. ಬಾಂಗ್ಲಾದೇಶದ ಢಾಕಾಕ್ಕೆ ಹೋಗಿ ಯಶೋರೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ರು. ಮತುವಾ ಸಮುದಾಯದ ದೇವರು ಅಂದರೆ ಪಶ್ಚಿಮ ಬಂಗಾಳದಲ್ಲಿ ದೊಡ್ಡ ವೋಟ್ ಬ್ಯಾಂಕ್ ಅದು.
77 ಸ್ಥಾನಗಳನ್ನು BJP ಗೆದ್ದು ಪ್ರಮುಖ ವಿಪಕ್ಷ ಆಯಿತು BJP. ಪಶ್ಚಿಮ ಬಂಗಾಳದಲ್ಲಿ, ಅಸ್ಸಾಂನಲ್ಲಿ ಎರಡನೇ ಸಲ ಅಧಿಕಾರಕ್ಕೆ ಬಂತು. ಮೇ 10, 2023 ಕರ್ನಾಟಕದ 2023 ಕರ್ನಾಟಕದಲ್ಲಿ ಚುನಾವಣೆ. ಇದು ಏನು ಟೆಂಪಲ್ ರನ್ನ ಪ್ರಭಾವ ಆಗದೇ ಇದ್ದ ಚುನಾವಣೆ ಕರ್ನಾಟಕ. ರಾಜಸ್ಥಾನದ ಶ್ರೀನಾಥ್ಜಿ ಮಂದಿರಕ್ಕೆ ಹೋದರು. 13ನೇ ತಾರೀಖು ರಿಸಲ್ಟ್ ಬಂತು, BJP 66 ಸ್ಥಾನಗಳಿಗೆ ಕುಸಿದಿತ್ತು. ಕರ್ನಾಟಕದ ವೋಟಿಂಗ್ ಸಂದರ್ಭದಲ್ಲಿ, ಕರ್ನಾಟಕದ ಮತದಾನದ ಸಂದರ್ಭದಲ್ಲಿ ಗುಡಿಗೆ ಹೋಗಿದ್ದು ಯೂಸ್ ಆಗಲಿಲ್ಲ. ಜೂನ್ 1, 2024 ಲೋಕಸಭಾ ಚುನಾವಣೆ ಕೊನೆ ಹಂತದ ಮತದಾನ. ಕನ್ಯಾಕುಮಾರಿಗೆ ಬಂದರು, ವಿವೇಕಾನಂದ ಸ್ಟ್ಯಾಚ್ಯೂ ಎದುರುಗಡೆ ಧ್ಯಾನ ಮಾಡಿದ್ರು. 240 ಕ್ಷೇತ್ರಗಳಲ್ಲಿ BJP ಗೆಲ್ತು, ಸಮ್ಮಿಶ್ರ ಸರ್ಕಾರ ಬಂತು. ಅಕ್ಟೋಬರ್ 5, 2024 ಹರಿಯಾಣದ 90 ವಿಧಾನಸಭಾ ಕ್ಷೇತ್ರಗಳಿಗೆ ಮತದಾನ ಇತ್ತು. ಮಹಾರಾಷ್ಟ್ರದ ಜಗದಂಬಾ ದೇವಸ್ಥಾನಕ್ಕೆ ಮೋದಿ ಹೋದರು. ಅಕ್ಟೋಬರ್ 8ನೇ ತಾರೀಕು ರಿಸಲ್ಟ್ ಬಂತು, ದೊಡ್ಡ ಗೆಲುವು BJPದು. ಹೀಗೆ ರಾಜಕೀಯ ಇದೆ. DK Shivakumar ಅವರು ಹೋಗ್ತಾ ಇದ್ದಾರಂತೆ, ಅದ್ರ ಬಗ್ಗೆ ಒಂದು ಟಾಕ್ ಫೈಟ್ ಆಗಿದೆ. ಸಮಯ ಇಲ್ಲ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.